Good morning friends, welcome back to my channel Pratibha Village Vlogs. ನಾನಿವತ್ತು ವ್ಲಾಗ್ ಮಾಡೋದಕ್ಕೆ ಕಾರಣ ಏನಂದರೆ, ವಿಡಿಯೋ ಮಾಡೋದಕ್ಕೆ ಒಂದು ಮುಖ್ಯವಾದಂಥ ಕಾರಣ ಇದೆ. ಯಾಕಂದರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮೇಲೆ ಆಯಿತು. ಒಂದು ವರ್ಷ ಆಯ್ತಂದ್ರೆ ನಮಗೆ ಯೂಟ್ಯೂಬ್ನಿಂದ ಪ್ರಾಬ್ಲಮ್ ಆಗ್ತದೆ. ಯಾಕಂದ್ರೆ ಒಂದು ವರ್ಷದೊಳಗೇ ಮೊನಿಟೈಸೇಷನ್ ಆಗಬೇಕು. ಆಗಿಲ್ಲ ಅಂದ್ರೆ ವಾಚ್ ಅವರ್ ಲೆಸ್ ಆಗೋದು, ಜಾಸ್ತಿ ಆಗೋದು, ಹಾಗೆ ಏನಾದರೂ ಯೂಟ್ಯೂಬ್ ಕಡೆಯಿಂದ ಪ್ರಾಬ್ಲಮ್ ಭಾಳ ಆಗ್ತವೆ. ನನಗೂ ಈ ಪ್ರಾಬ್ಲಮ್ ಆಗಿತ್ತು. ಯಾಕಂದ್ರೆ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮೇಲಾಯಿತು. ಅದಕ್ಕೆ ನನಗೆ ವಾಚ್ ಅವರ್ ಕೂಡ ಆಗ್ತಾ ಇತ್ತು, ಬಟ್ ಲೆಸ್ ಆಗ್ತಾ ಹೋಗ್ತಾ ಇತ್ತು. ಒಂದ್ಸಲ ಇನ್ಕ್ರೀಸ್ ಆಗೋದು, ಇನ್ನೊಂದ್ಸಲ ಲೆಸ್ ಆಗ್ತಾ ಹೋಗ್ತಾ ಇತ್ತು. 365 ಡೇಸ್ ಆದಮೇಲೆ ಹೆಂಗಾಗತ್ತೆ ಪ್ರಾಬ್ಲಮ್ಮು. ಆದರೆ ನನಗೆ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ಟವ್ರು ಯಾರಂದರೆ ಅರುಣ್ ಅಂತ ಹೇಳಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಅವ್ರ ಕಡೆಯಿಂದ ನಾನು ಈ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡೆ. ಯಾಕೆ ಅದೇ ಕಾರಣದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ ಇವತ್ತು ಮಾನಿಟೈಸೇಷನ್ ಆಗಿದೆ. ಅದಕ್ಕೆ ಕಾರಣ ಆದವರು ಅರುಣ್ ಅಂತ ಹೇಳಿ. ಇವತ್ತಿಗೆ ನನ್ನ ಚಾನಲ್ ಒಂದು ವರ್ಷದ ಮೇಲೆ ಆದಮೇಲೆ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿದೆ. ಮೆಂಬರ್ಶಿಪ್ ಕೂಡ ಆನ್ ಮಾಡ್ತೀನಿ. ಆದಮೇಲೆ ಮೆಂಬರ್ಶಿಪ್ ಬೇಕನ್ನೋರು ತಗೊಳ್ಳಿ. ಹಾಗೆಯೇ ಇವ್ರ ಹೆಲ್ಪ್ ಕೂಡ ತೊಗೋಬೋದು, ಅರುಣ್ ಅಂತ ಹೇಳಿ. ಇವರು ಯೂಟ್ಯೂಬಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡಿಕೊಡ್ತಾರೆ. ಡಿಮಾನಿಟೈಸೇಷನ್ ಮತ್ತು ಯೂಸ್ ಕಂಟೆಂಟ್ ಆಗಿರ್ಬೋದು, ಕಾಪಿರೈಟ್ ಏನೂ ಪ್ರಾಬ್ಲಮ್ ಇದ್ದರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಇವ್ರಿಗೆ ತುಂಬ thanks ಹೇಳ್ತೀನಿ. ಯಾಕಂದರೆ ಭಾಳಷ್ಟು ಕಷ್ಟಪಟ್ಟಿದ್ದೆ, ಈ ವಾಚ್ ಅವರ್ ಆಗ್ತಿದ್ದು, ಲೆಸ್ ಆಗ್ತಾಯಿದ್ದು, ಇದು ತೊಂದರೆ ಆಗ್ತಾಯಿತ್ತು. ಈಗ ನನಗೆ ಇವರು ನಂಬರ್ ಕೊಟ್ಟಿರೋದು ನಂದಿನಿ ಅಮ್ಮ ಅಂತ ಹೇಳಿ, ಮೆನ್ನೆ ಕೃಷ್ಣ ಲಾಗ್ಸ್, ಅವ್ರ ಕಡೆಯಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ. ಅವರೇ ಕೊಟ್ಟಿದ್ದು. ಯಾಕೆಂದರೆ ಇವ್ರ ನಂಬರ್ ಕೊಟ್ಟಿದ್ದಕ್ಕೆ ಅವ್ರು ನನಗೆ ಸಹಾಯ ಆಯಿತು. ಅದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಅರುಣ್ ಅಣ್ಣಗೆ ತುಂಬ thanks ಅಂತ ಹೇಳ್ತೀನಿ. ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಯಾವಾಗಲೂ ಹೆಲ್ಪ್ ಮಾಡ್ತಾರೆ. ಯೂಟ್ಯೂಬಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಇವರು. ಏನು ಹೆಲ್ಪ್ ಬೇಕಾದರೆ ಕೇಳ್ಬೋದು. ಆದರೆ ಇವ್ರಿಗೆ ಕಾಲ್ ಮಾಡಬಾರ್ದು. ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಕೂಡ ಮಾಡ್ಬೋದು, ಇಲ್ಲ ಮೆಸೇಜ್ ಹಾಕ್ಬೋದು. ಏನೂ ಪ್ರಾಬ್ಲಮ್ ಇದ್ದರೂ ಸೊಲ್ಯೂಷನ್ ಮಾಡಿಕೊಡ್ತಾರೆ ನಮಗೆ ಇವರು. ನನಗೆ ಅದೇ ಪ್ರಾಬ್ಲಮ್ ತುಂಬ ಆಗಿತ್ತು. ವಾಚ್ ಅವರ್ ಆಗ್ತಾಯಿತ್ತು, ಬಟ್ ಲೆಸ್ ಆಗ್ತಾ ಹೋಗ್ತಾ ಇತ್ತು. ಇದು ಮೊದಲನೇ ಹಂತ. ಈ ಮಾನಿಟೈಸೇಷನ್ ಆಗೋದಕ್ಕೇ ಭಾಳ ಕಷ್ಟಪಡಬೇಕು. ಯಾಕಂದರೆ ಸಬ್ಸ್ಕ್ರೈಬರ್ ಹೇಗೋ ಕಂಪ್ಲೀಟ್ ಆಗಿತ್ತು, 2000 ತನಕ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿತ್ತು. ಬಟ್ ಮಾನಿಟೈಸೇಷನ್ ಆನ್ ಆಗಬೇಕಂದ್ರೆ 4000 ವಾಚ್ ಅವರ್ ಆಗಕ್ಕೆ ಬೇಕು. 4000 ವಾಚ್ ಅವರ್ ಆಗ್ಬೇಕಂದ್ರೆ ಒಂದು ವರ್ಷದೊಳಗೆ ಆದರೆ ಆಗುತ್ತೆ. ಒಂದು ವರ್ಷ ಆತಂದರೆ ಲೆಸ್ ಆಗೋದು, ಹೀಗೆ ಪ್ರಾಬ್ಲಮ್ ಆಗ್ತದೆ.
ಅದಕ್ಕೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಬಹಳ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು. ಇವ್ರನ್ನ ಹೇಗೆ ಅಂದರೆ, ಒಬ್ಬರು ಯೂಟ್ಯೂಬ್ ಚಾನಲ್ ಅವ್ರ ಕೈಯಾಗ ಕೊಡ್ಬೋದು ಅಂದ್ರೆ ನಂಬಬಹುದಾ ಇಲ್ಲ ಹಿಂಗೆ ಮಾತಾಡ್ತಾರಲ್ಲ, ಅದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಅವರು ಧಾರಾಳವಾಗಿ ಅವ್ರ ಕಡೆಯಿಂದ ಕೊಡ್ಬೋದು, ಹೆಲ್ಪ್ ಮಾಡ್ತಾರೆ, ಸಾಲ್ವ್ ಮಾಡ್ತಾರೆ. ಒಂದು ನಂಬಿಕೆಯಿಂದ ಅವ್ರಿಗೆ ನೀವು ನಿಮ್ಮ ಚಾನಲ್ ಕೊಡ್ಬೋದು. ಅಂದರೆ ಕೆಲವೊಬ್ರು ವಿಚಾರ ಮಾಡ್ತಾರೆ, ಏನು ಮಾಡ್ಬೋದಪ್ಪ, ನಮ್ಮ ಚಾನಲ್ ಡಿಲೀಟ್ ಆಗ್ಬೋದು, ಇಲ್ಲ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಈ ಥರ ವಿಚಾರ ಮಾಡೋರು ಭಾಳ ಇರ್ತಾರೆ. ಯಾಕಂದ್ರೆ ಒಬ್ರ ಕೈಯಾಗ ನಮ್ಮ ಚಾನಲ್ ಕೊಟ್ಟು ನಮ್ದು ಏನಾದರೂ ಪ್ರಾಬ್ಲಮ್ ಮಾಡಿಕೊಟ್ರೆ, ಯಾಕಂದ್ರೆ ಈಗ ಹೆಲ್ಪ್ ಮಾಡೋರು ಕಡಿಮೆ ಇರ್ತಾರೆ. ಸುಮ್ಮನೆ ಹೆಲ್ಪ್ ಮಾಡ್ತಾನೆ ಅಂತ ಹೇಳಿ ಏನಾದರೂ ತೊಂದರೆ ಮಾಡ್ಬೋದು ಅಂತ ಭಾಳ ವಿಚಾರ ಮಾಡ್ತಾರೆ. ಯಾಕಂದ್ರೆ ನಾವು ಕೂಡ ಹಾಗೆ ವಿಚಾರ ಮಾಡಿದ್ದು. ಅದಕ್ಕಾಗಿ ಯಾರು ಆ ಥರ ಏನು ವಿಚಾರ ಮಾಡಬೇಡ್ರಿ, ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಕೊಡ್ರಿ ಅಂತ ಹೇಳ್ಬೋದು. ಹಾಗೆ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ಏನೂ ಪ್ರಾಬ್ಲಮ್ ಆಗಿದ್ರು ಇವರು ಮಾಡಿಕೊಡ್ತಾರೆ, ಅರುಣ್ ಅಂತ ಹೇಳಿ. ಇವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನನ್ನ ವಿಡಿಯೋ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ. Once again thank you Arun ಅಣ್ಣ ಹಾಗೆ ನಂದಿನಿ ಅಮ್ಮ ಅವ್ರಿಗೆ ಇಬ್ಬರಿಗೂ ಕೂಡ thank you and thank you for watching the video. ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. Bye friends.